Hi friends, welcome to my channel. Friends, ಇವತ್ತಿನ ವಿಡಿಯೋ ನಿಮಗಿಷ್ಟವಾದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತು ಹೇಳಬೇಕಾಗಿರೋ ವಿಷಯ ಏನಪ್ಪ ಅಂದರೆ, ಚಿಕ್ಕ ವಯಸ್ಸಲ್ಲೇ ಗಂಡ ಸತ್ತೋದರೆ ಅವರು ಧೈರ್ಯವಾಗಿ ಬದುಕಲು ಸಾಧ್ಯವಿಲ್ವಾ ಅಂತ ಟೈಟಲ್ ಹಾಕಿದ್ದೀನಿ. ಯಾಕೆ ಅಂತಂದರೆ, ಎಲ್ಲೇ ಹೋಗಲಿ, ಏನು ಎಲ್ಲಿಗಾರ ಹೋಗಲಿ ಫ್ರೆಂಡ್ಸ್, ನಾನು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡೋದನ್ನು ಸ್ಟ್ರೈಟಾಗಿ ಹೇಳ್ಬಿಡ್ತೀನಿ. ಏನಾದರೂ ಇದ್ದರೆ ನಾನು ಹಿಂದೆ ಒಂದು ಮುಂದೆ ಒಂದು ಯಾವತ್ತೂ ಮಾತಾಡೋಕ್ಕೋಗಲ್ಲ. ನಾನು ಎಲ್ಲಿಗಾರ ಹೋಗಲಿ ಫ್ರೆಂಡ್ಸ್, ಏನಾರ ಹೇಳಲಿ, ದುರಹಂಕಾರ ಇವಳಿಗೆ, ಅದಕ್ಕೆ ಇವಳಿಗೆ ಹಿಂಗಾಗಿರೋದು, ಹಾಗೆ ಹೀಗೆ ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಈಗ ಜಸ್ಟ್ ಇವಾಗ ಸ್ವಲ್ಪ ಒಂದು ಸ್ವಲ್ಪ ದಿವಸದಲ್ಲಿ ನಾನು ನಮ್ಮ ಮಾವನ ಮನೆಗೆ ಹೋಗಿದ್ದೆ ಬೆಂಗಳೂರಿಗೆ. ಅಲ್ಲಿ ಪಕ್ಕದ ಬೀದಿಲಿ ಆಂಟಿಯರವರೇ, ಈ ಪಕ್ಕ ಅಕ್ಕಪಕ್ಕದ ರೋಡೇನೆ. ಅಲ್ಲಿ ಮಾವನ ಮಗಳು ಪ್ರೆಗ್ನೆಂಟ್ ಆಗಿದ್ಲು. ಅವಳಿಗೆ ಸೀರೆ ಉಡ್ಸೋಣ ಅಂದ್ಬಿಟ್ಟು ಹೋಗಿದ್ದೆ. ಹಾಗೆ ಅವಳಿಗೆ ಸೀರೆ ಉಡಿಸ್ಬಿಟ್ಟು ಅಲ್ಲೇ ಊಟ ಮಾಡ್ಕೊಂಡು, ಮಧ್ಯಾಹ್ನದ ಊಟ ಅಲ್ಲಿ ಮಾಡಿಕೊಂಡು ಸಾಯಂಕಾಲ ಆಂಟಿ ಚಿಕ್ಕಮ್ಮರ ಮನೆಗೆ ಹೋದೆ. ಅಲ್ಲಿ ಅವರು ಅವತ್ತು ಸಂಡೇ, ಅವತ್ತು ಸಂಡೇ ಅವರು ಅವ್ರ ಮನೆ ದೇವ್ರ ವಾರ. ಅವರು ಅವತ್ತು ಅವಾಗ ತಾನೇ ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸಂಜೆ ದೀಪ ಹಚ್ಚೋಕ್ಕೆ ಎಲ್ಲ ವಾರ ಮಾಡಿ ಮನೆಯೆಲ್ಲ ಒರೆಸ್ತಾ ಇದ್ದರು. ನಾವು ಒಳಗಡೆಗೆ ಹೋದೆ. ಹೋಗ್ಬಿಟ್ಟು ಸ್ವಲ್ಪ ಬೇಕ್ರಿಲಿ ಸ್ವಲ್ಪ ತಿಂಡಿ ತಗೊಂಡೋಗಿದ್ದೆ. ಒಳಗಡೆ ಇಟ್ಬಿಟ್ಟು ಇವರು ಇವ ಒರೆಸ್ತಾ ಇದ್ದಾರಲ್ವ ಅಂದ್ಬಿಟ್ಟು, ಪಕ್ಕದ ಮನೆ ಆಂಟಿ ನಂಗೆ ತುಂಬ ಪರಿಚಯ, ಹಾಗಾಗಿ ಪಕ್ಕದ ಮನೆ ಆಂಟಿ ಹತ್ರ ಮಾತಾಡೋಣ, ಇವರೆಲ್ಲ ಕ್ಲೀನ್ ಮಾಡ್ಕೊಂಡೆಲ್ಲ ಮಾಡಲಿ ಅಂದ್ಬಿಟ್ಟು ಹೋದೆ. ಹೋಗ್ಬಿಟ್ಟು ಪಕ್ಕದ ಮನೇಲಿ ಕೂತಿದ್ದೀನಿ. ಏನು ನಮ್ಮ ಆಂಟಿ ಮಗ ನಮ್ಮ ಏನಂತ, ನಾ ಅಲ್ಲೇ ಪಕ್ಕದ ಮನೇಲೇ ಕೂತಿದ್ದೀನಿ. ನಮ್ಮ ಆಂಟಿ ಮಗ ಅಂತಾನೆ, ಈ ಹಿಂಗೆ ಬಂದು ಹಿಂಗೆ ಹೊಂಟೋದ್ಲು, ಅಂಥದಕ್ಕೆ ಏನಕ್ಕೆ ಬರಬೇಕಾಗಿತ್ತು, ಇಲ್ಲಿಗೆ ಬರ್ತೀನಿ ಅಂತ ಹೇಳ್ಕೊಂಬಂದಿದ್ದಾಳೆ, ಎಲ್ಲಿಗೋದ್ಲೋ ಏನೋ, ಯಾಕೆ ಮನೇಲಿ ಕೂಡಿಸ್ತೀಯ ಅವಳ ಅಂತ ಹೇಳ್ತಾ ಇದ್ದಾನೆ ಜೋರಾಗಿ. ಅದು ಜೋರಾಗಿ ಅರ್ಚ್ಕೊಂಡು ಬೈಯೋ ಸೌಂಡಲ್ಲಿ ಹೇಳ್ತಾ ಇದ್ದ. ನಾನು ಆವಾಗ ಏನು ಇವನು ಹಿಂಗೆ ಹೇಳ್ತಾವನಲ್ಲ ಅಂತಂದ್ಬಿಟ್ಟು, ಆಂಟಿ ಯಾರಂಟಿ ಅವ್ರು ಹಂಗೆ ಅರ್ಚ್ತಾವ್ರಲ್ಲ ಜೋರಾಗಿ ಅಂತ ಕೇಳಿದೆ ಆ ಆಂಟಿನ. ಯಾರೋ ಕಾಣೆಯಪ್ಪ, ಎಲ್ಲೋ ಕೆಳಗಡೆ ಇರಬೇಕು ಅಂತ ಆ ಆಂಟಿ ಹೇಳಿದ್ರು. ಆಮೇಲೆ ಮತ್ತೆ ಹಿಂಗೆ ಬಾಗ್ಲತ್ರ, ಅವ್ರ ಮನೆ ಬಾಗ್ಲತ್ರ ಹಿಂಗೆ ನಿಂತ್ಕೊಂಡೆ. ಇವನು ಅರ್ಚ್ತಾ ಇದ್ದಾನೆ ನಮ್ಮ ಆಂಟಿ ಮಗ. ಆಮೇಲೆ ಇದೇನು, ಓ ಬ ಇಲ್ಲಿಗೆ ಬರ್ತೀನಿ ಅಂದ್ಬಿಟ್ಟು ಮನೇಲಿ ಇಲ್ಲಿಗೆ ಹೇಳ್ ಇಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಇವಳು ಎಲ್ಲೆಲ್ಲಿಗೋ ಹೊಂಟೋದ್ಲು. ಅಂದರೆ ನಾನೇನೋ ಕೆಟ್ಟ ಕೆಲಸ ಮಾಡೋಕ್ಕೆ ಆಂಟಿ ಮನೆಗೆ ಹೋಗ್ತೀನಿ ಅಂತ ಊರಲ್ಲಿ ಹೇಳ್ಬಿಟ್ಟು ಬಂದು ನಾನು ಇನ್ನೆಲ್ಲೆಲ್ಲೆಲ್ಲೋ ಹೋಗ್ತಾ ಹೋಗ್ತೀನಿ ಅನ್ನೋ ದೃ ಅನ್ನೋದೊಂದು ಅಭಿಪ್ರಾಯದಿಂದ ಹೇಳ್ದ.
ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ನಾನು ಕೇಳಿಸ್ತಾನೆ ಇರೋಳಂಗೆ ಸುಮ್ಮನೆ ಸುಮ್ಮನೆ ಅವ್ರ ಮನೇಲಿ ಪಕ್ಕದ ಮನೇಲೇ ಇದ್ದೆ. ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋದೆ. ಹೋಗೋಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರು ಮುಕ್ಕಾಲು ಅವರ್ ಬಿಟ್ಕೊ ಹೋದೆ. ಹೋಗೋಷ್ಟೊತ್ತಿಗೆ ಆಗಲೇ ದೀಪ ಹಚ್ಚಿ ಎಲ್ಲ ಮಾಡಿದರು. ಸರಿ ಆಯಿತು. ಆಮೇಲೆ ತಮ್ಮನ ಹೆಂಡ್ತಿ ಕಾಫಿ ಕಾಯಿಸ್ಕೊಡ್ತು. ಬೇಡ, ನಾನು ಹೋಗ್ತೀನಿ ಮಾವರ ಮನೆಗೆ, ಅವರು ಮಟನ್ ತಂದು ಅಡುಗೆ ಮಾಡಿದ್ದಾರೆ, ನಾನು ಅಲ್ಲಿಗೆ ಹೋಗ್ತೀನಿ ಊಟಕ್ಕೆ, ಕಾಫಿ ಬೇಡ, ಈಗ ಆಂಟಿ ಪಕ್ಕದ ಮನೆ ಆಂಟಿ ಕಾಯಿಸ್ಕೊಟ್ರು ಕುಡಿದೆ, ಬೇಡ ಅಂತ ಹೇಳಿಬಿಟ್ಟು ಬಂದುಬಿಟ್ಟೆ. ನನಗೆ ಶ್ರೀ ರಾಯರು, ಶ್ರೀ ಗುರುರಾಯರು ಯಾವಾಗ ಇವ್ರ ಮುನ್ ಇವ್ರ ಮುಂಚೆ ಇವ್ರ ಮುಂದೆಗಡೆ ಚೆನ್ನಾಗಿ ಬದುಕುವಂತಹ ಬದುಕನ್ನು ಕೊಡ್ತಾರೋ ಗೊತ್ತಿಲ್ಲ.
ಮುಂದೆಗಡೆ.
ಅವರ ಆಶೀರ್ವಾದ ನನ್ನ ಮೇಲಿರಲಿ, ಹಾಗೆ ನಿಮ್ಮ ಸಹಕಾರ ನನ್ನ ಮೇಲಿರಲಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.